ಆತ್ಮೀಯರೇ ನಮಸ್ಕಾರ. ಮೈಸೂರುಪೋಸ್ಟ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ, ನಮ್ಮ ಮುಂದಿನ ಪಯಣವನ್ನು ಮುಂದುವರಿಸೋಣ. ಪಯಣದ ಎಲ್ಲ ಸಿದ್ಧತೆ ಮಾಡಿಕೊಂಡು ನಾವು ನಂದಿ ಉಪಚಾರನಲ್ಲಿ ನಮ್ಮ ಹೊಟ್ಟೆನ ಭರ್ತಿ ಮಾಡಿಕೊಂಡ್ವಿ ಬೆಳಿಗ್ಗೆ. ಆನಂತರ ನಾವು ಬಾಗೇಪಲ್ಲಿ ಇದನ್ನೆಲ್ಲ ಮೂಲಕ ಮುಂದುವರಿತಾ ನ್ಯಾಷನಲ್ ಹೈವೇನಲ್ಲಿ ಸಾಗಿದ್ವಿ. ಸಾಗಿ ಈ ಒಂದು ದಾರಿನಲ್ಲಿ ಸಿಗುವಂಥ ಸೌಂದರ್ಯವನ್ನು ನೋಡ್ತಾ ಅನಂತಪುರನ ದಾಟ್ಕೊಂಡ್ವಿ. ಅನಂತಪುರ ದಾಟಿ ಮುಂದೆ ಹೋಗ್ತಿದ್ದಾಗೆ ನಮಗೆ ಸಿಕ್ಕಿದ್ದು ತುಂಗಭದ್ರಾ ನದಿ ಸಿಕ್ತು. ಅದನ್ನು ದಾಟ್ಕೊಂಡ್ವಿ. ಮುಂದೆ ಹೋಗ್ತಾ ಹೋಗ್ತಾ ಗೂಟಿ ಅದನ್ನೆಲ್ಲ ಮುಗಿಸ್ಕೊಂಡು ಕರ್ನೂಲಿನ ಕಡೆ ಹೊರಟಾಗ ನಮಗೆ ದಾರಿನಲ್ಲಿ ಸಿಕ್ಕಿದ್ದು ಕೃಷ್ಣಾ ನದಿ. ಇದರ ಸನಿಹನೇ, ಕೃಷ್ಣಾ ನದಿ ಸನಿಹದಲ್ಲೇ ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ಸಂಗಮ ಸಿಗುತ್ತೆ. ಇದನ್ನು ನೋಡೋದಕ್ಕೆ ನಮಗೆ ಅವಕಾಶ ಸಿಗಲಿಲ್ಲ. ಹಾಗಾಗಿ ಇದನ್ನು ಸಹಿತ ನಾವು ಮುಂದಿನ ಒಂದು ಇದರಲ್ಲಿ ಹಾಕ್ಕೊಳ್ಬೇಕು. ನಂತರ ನಾವು ಪೆಬ್ಬೇರ್ ಅನ್ನೋ ಸ್ಥಳನ ನಾವು ದಾಟ್ಕೊಂಡು ಅಲ್ಲಿ ಮಧ್ಯಾಹ್ನದ ಊಟಕ್ಕೋಸ್ಕರ ನಾವು ನಿಂತ್ವಿ. ಇದಿಷ್ಟು ಒಂದು ಘಟ್ಟದ ಪಯಣದ ಮಾಹಿತಿ ನಿಮಗಾಗಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವೀಗ ಬೆಂಗಳೂರಿನಿಂದ ಹೊರವಲಯದಲ್ಲಿದ್ದೀವಿ. ನನ್ನ ಜೊತೆ ಪಕ್ಕದಲ್ಲಿ ಶ್ರೀಧರ್ ಇದ್ದಾರೆ. ಶ್ರೀಧರ್ ಹಾಯ್. ಹಿಂಭಾಗದಲ್ಲಿ ಅರ್ಚನಾ, ಮಧ್ಯ ಕಿಶನ್ ಇದ್ದಾನೆ. ನನ್ನ ಹಿಂಭಾಗ ಸೀಟಲ್ಲಿ ಪ್ರಸಾದ್ ಕಾಣಿಸ್ತಾ ಇದ್ದಾನೆ. ಅವನ ಕೈ ಕಾಣಿಸುತ್ತಾ ಇಲ್ಲೋ ಗೊತ್ತಿಲ್ಲ. Say hi. ಈಗ ನಾವು ನಮ್ಮ ಮೊದಲನೇ ಪ್ರಯಾಣ ಬೆಂಗಳೂರಿನಿಂದ ಹೈದ್ರಾಬಾದ್ ಕಡೆ ಹೋಗ್ತಾ ಇದ್ದೀವಿ. ನಮ್ಮ ಡೆಸ್ಟಿನೇಷನ್ ಇರೋದು ಇವತ್ತು ಆರ್ಮೂರ್ ಅಂತ ಹೇಳಿ ತೆಲಂಗಾಣ ಹತ್ರ, ನಿಜಾಮಾಬಾದಿಂದ ಮುಂದೆ ಅಲ್ಲಿ ತನಕ ಹೋಗಬೇಕಿದೆ. ನೋಡೋಣ ಎಲ್ಲಿವರೆಗೆ ಸಾಧ್ಯ ಅಂತ ಹೇಳಿ. Let us say best wishes to our self. Will start the journey. ನಾವು ಈಗಷ್ಟೇ ನಯವರಾದಲ್ಲಿ ಪೆಟ್ರೋಲ್ ಕಾ ಫುಲ್ ಟ್ಯಾಂಕ್ ಮಾಡ್ತಿದ್ದೀವಿ ಈಗ. So will start our journey ನಾವು.
ನಮ್ಮ ಪಯಣ ಶುರುವಾಗಿದ್ದು ರಾಷ್ಟ್ರೀಯ ಹೆದ್ದಾರಿ ನಲವತ್ತ್ನಾಲ್ಕರಲ್ಲಿ. ರಾಷ್ಟ್ರೀಯ ಹೆದ್ದಾರಿ ನಲವತ್ತ್ನಾಲ್ಕು ನಿಮ್ಗೆ ಗೊತ್ತಲ್ಲ, ಇದು ಈ ದೇಶದ ಅತ್ಯಂತ ಉದ್ದದ ರಾಷ್ಟ್ರೀಯ ಹೆದ್ದಾರಿ. ವಿಶೇಷ ಏನು ಅಂತೀರಾ, ಇದು ಸುಮಾರು ರಾಜ್ಯಗಳನ್ನ ಕವರ್ ಮಾಡಿಕೊಳ್ಳುತ್ತೆ. ಎಲ್ಲೆಲ್ಲಿಂದ ಅಂತ ಹೇಳಿದರೆ ಜಮ್ಮು ಕಾಶ್ಮೀರ, ಪಂಜಾಬು, ಹರಿಯಾಣ, ಡೆಲ್ಲಿ, ಉತ್ತರ ಪ್ರದೇಶ, ರಾಜಸ್ಥಾನ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ, ಕರ್ನಾಟಕ, ತಮಿಳುನಾಡು. ಇದಕ್ಕೆ Srinagar to Kanyakumari national highway ಅಂತ ಹೇಳಿ ಕರೀತಾರೆ. ಸಾಕಷ್ಟು ಉದ್ದ ಇದೆ. ಸ್ ಅವಾಗಿನ ಕಾಲಕ್ಕೆ ಎರಡು ಸಾವಿರದ ನೂರ ಎಪ್ಪತ್ತೆಂಟು ಕೋಟಿನ ಖರ್ಚು ಮಾಡಿ ಈ ಒಂದು ನಾಲ್ಕು ಇಂಟು ನಾಲ್ಕು ಲೈನನ್ನು ಇದನ್ನು ಮಾಡಿದ್ದಾರೆ. ತುಂಬ ಅದ್ಭುತವಾದಂಥ ರಾಷ್ಟ್ರೀಯ ಹೆದ್ದಾರಿ. ನಾಲ್ಕು ಸಾವಿರದ ನೂರ ಹನ್ನೆರಡು ಕಿಲೋಮೀಟರ್ ಉದ್ದ ಇದೆ ಈ ರಾಷ್ಟ್ರೀಯ ಹೆದ್ದಾರಿ.
ಸಾಕಷ್ಟು ದೂರ ಕ್ರಮಿಸಿದ್ವಿ. ಕಾರಿನ ಛಾವಣಿ ಮೇಲಿದ್ದಂಥ ಲಗೇಜ್ ಹೇಗಿದೆ ಅಂತ ನೋಡುವಂಥ ಒಂದು ಕುತೂಹಲ ಕೂಡ ಇತ್ತು. ಯಾಕೆಂದರೆ ಸಾಕಷ್ಟು ದೂರ ಬಂದ ಮೇಲೆ ಲಗೇಜ್ ಏನಾದ್ರು ಆ ಕಡೆ ಈ ಕಡೆ ಆಗಿದೆಯಾ ಅಂತ ನೋಡ್ಕೊಳ್ಬೇಕಾದ ಜವಾಬ್ದಾರಿನೂ ಇತ್ತು. ಹಾಗಾಗಿ ವಿಶ್ರಾಂತಿ ಅಗತ್ಯ ಸಹಿತ ಇತ್ತು. ಹೊಟ್ಟೆ ಬೇರೆ ಚೂರು ಚೂರು ಅಂತ ಹೇಳಿ ಹೊಟ್ಟೆ ಹಸಿತಾಯಿತು. ಸಾಕಷ್ಟು ಇದು ಮಾಡಿದ್ರಿಂದ ಸ್ವಲ್ಪ ವಿಶ್ರಾಂತಿ ಮಾಡೋಣ ಅಂತ ಹೇಳಿ ನಾವು ಹೋಟೆಲ್ನ ಹುಡುಕ್ತಾ ದಾರಿನಲ್ಲಿ ಸಾಗ್ತಾ ಇದ್ದಾಗ ನಮಗೆ ಕಣ್ಣಿಗೆ ಬಿದ್ದಿದ್ದು ಪೆಬ್ಬೇರ್ ಅನ್ನೋ ಒಂದು ಜಾಗದಲ್ಲಿದ್ದಂಥ ಒಂದು ಹೋಟೆಲ್ಲು. ಆ ಹೋಟೆಲ್ಗೆ ಹೋಗೋಕ್ಕಿಂತ ಮುಂಚೆ ಇನ್ನೊಮ್ಮೆ ನಾವು ಸಾಕಷ್ಟು ಲಗೇಜ್ಗಳನ್ನು ನಮ್ಮ ಪರಿಶೀಲನೆ ಮಾಡ್ಕೊಳ್ತಾ ಹೋದ್ವಿ. ನಾಲ್ಕು ದಿಕ್ಕಿನಲ್ಲೂ ಕ ಸರಿಯಾಗಿ ಕೂತಿದೆಯಾ, ಸರಿಯಾದ ರೀತಿ ಕ್ಲ್ಯಾಂಪ್ಗೆ ಲಗೇಜ್ ಕೂತಿದೆಯಾ ಅನ್ನೋದನ್ನ ಪರಿಶೀಲನೆ ಮಾಡಿಕೊಂಡು ಒಪ್ಪಿಕೊಂಡ್ವಿ. ನಂತರ ಹೋಟೆಲ್ ಒಳಗಡೆ ಹೋದ್ವಿ. ಸಾಕಷ್ಟು ಇದ್ದಿದ್ರಲ್ಲಿ ಪರವಾಗಿಲ್ಲ ಅನ್ನೋ ಒಂದು ಹೋಟೆಲ್ ಇದು. ಸುಮಾರಾದಂಥ ಆಹಾರ, ಡ್ರೈವಿಂಗಿಗೆ ನಿದ್ದೆ ಬರೋದಕ್ಕೆ ಬರದೇ ಇರೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆಹಾರ ಸೇವಿಸಿ ನಾವು ಹೊರಗಡೆ ಬಂದು ಸ್ವಲ್ಪ ವಿಶ್ರಾಂತಿ ಪಟ್ಟು ನೇಚರ್ ಕಾಲ್ಸ್ ಅದು ಇದೆಲ್ಲ ಮುಗಿಸ್ಕೊಂಡು ನಮ್ಮ ಪಯಣಕ್ಕೆ ಮತ್ತೊಮ್ಮೆ ಸಿದ್ಧತೆ ಮಾಡ್ಕೊಳ್ತಿದ್ವಿ. ಈ ಹೋಟೆಲ್ನು ಪರವಾಗಿಲ್ಲ ಅಂತ ಅನ್ನೋ ರೀತಿಯಲ್ಲಿದೆ. ದಾರಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಪೆಬ್ಬೇರಿಂದ ರಾಷ್ಟ್ರೀಯ ಹೆದ್ದಾರಿನಲ್ಲಿದೆ. ಪರವಾಗಿಲ್ಲ ಅನ್ನೋ ಒಂದು ಹೋಟೆಲ್ಲು. ಇದನ್ನು ನೀವು ಒಮ್ಮೆ ಪ್ರಯತ್ನ ಮಾಡಬಹುದು. ನಂತರ ನಮ್ಮ ಪಯಣ ಪೆಬ್ಬೇರ್ ಹೊರಭಾಗದ ಹೋಟೆಲ್ನಿಂದ ನಮ್ಮ ಹೈದರಾಬಾದ್ ಕಡೆಗೆ ಸಾಗ್ತು. ಮುಂದಿನ ಒಂದು ಪ್ರಯಾಣ ಅಂತ ವಿಶೇಷ ಅನ್ನೋದು ಹೇಳ್ಕೊಳ್ಳದೇ ಇದ್ರೂ ನಾವು ಹೈದರಾಬಾದ್ ನೆಹರು ರಿಂಗ್ ರೋಡ್ನ ಮೂಲಕ ಸಾಗಬೇಕಾಗಿದೆ. ಆ ನೆಹರು ರಿಂಗ್ ರೋಡ್ ವಿಶೇಷ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ನಂತರ ಅದೇ ದಾರಿನಲ್ಲಿ ನಮಗೆ ಸ ಸ ಏನು ವಿಶೇಷ ಅನ್ನೋದು ಏನು ಕಾಣಿಸ್ಲಿಲ್ಲ. ದಣದಿದ್ದ ಊಟ ಮಾಡಿದ್ದಂಥ ಸಹ ಪ್ರಯಾಣಿಕರು ಕೆಲವರು ಸಣ್ಣದಾಗಿ ನಿದ್ದೆ ಮಾಡ್ತಾಯಿದ್ರು. driving ಕಾರ್ಯ ಮುಂದುವರೆದೇ ಇತ್ತು. ಹಾಗೂ ಹೀಗೂ ಸಂಜೆ ವೇಳೆಗೆ ಸುಮೋ ಹೈದರಾಬಾದ್ನತ್ತ ನಮ್ಮ ಕಾರು ತೆರಳ್ತಾ ಇತ್ತು. ತೆರಳಿ ಕೊನೆಗೆ ನಮ್ಮ ಒಂದು ಇದು ಏನಿತ್ತು ಗುರಿ, ಎರಡನೇ ಹಂತದ ವಿರಾಮಕ್ಕೆ ನಾವು ಟೀ ಅಥವಾ ಕಾಫಿನ ಹೈದರಾಬಾದ್ ಕಳೆದ ನಂತರ ತಗೊಂಡು ಸ್ವಲ್ಪ ವಿಶ್ರಾಂತಿ ಮಾಡೋಣ ಅನ್ನೋ ಒಂದು ರೀತಿಯಲ್ಲಿ ಹೊರಟ್ವಿ. ಹಾಗಾಗಿ ಹೊರಗಡೆ ಹೈದರಾಬಾದಿಂದ ಹೈದರಾಬಾದ್ ತಲುಪೋದಕ್ಕಿಂತ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಮುಂಚೆನೇ ರಿಂಗ್ ರೋಡ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನೆಹರು ರಿಂಗ್ ರೋಡ್ ಅಂತ ಕರೀತಾರೆ. ನೆಹರು ರಿಂಗ್ ರೋಡ್ ವಿಶೇಷನ ನಿಮಗೆ ಹೇಳ್ತೀನಿ. ಆ ರಿಂಗ್ ರೋಡ್ನಲ್ಲಿ ಸಾಗಿ ಗೇಟ್ ನಂಬರ್ ಆರರಲ್ಲಿ ನಾವು ನಾಗ್ಪುರ್ ಕಡೆಗೆ ತೆರಳುವಂಥ ಒಂದು ಜಾಗದಲ್ಲಿ ನಾವು ಹೊರ ಹೊರಗಡೆ ಬಂದ್ವಿ. ಗೇಟ್ ನಂಬರ್ ಆರನ್ನು ದಾಟಿ ಹೊರಗಡೆ ಬರಬೇಕಾದ್ರೆ ನಮಗೆ ಒಂದು ಎಕ್ಸಿಟ್ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಯಾವುದೇ ಆತಂಕ ಇಲ್ಲದೇ ನಾವು ರಾಷ್ಟ್ರೀಯ ಹೆದ್ದಾರಿ ಇದನ್ನು ಆ ವರ್ತುಲನ ದಾಟಿಕೊಂಡು ನಾಗಪುರ ಕಡೆಗೆ ಸಾಗುವಂಥ, ಅಂದರೆ ನಿಜಾಮಬಾದ್ ಕಡೆ ಸಾಗುವಂಥ ಒಂದು ಜಂಕ್ಷನ್ನ ತಲುಪಿಕೊಂಡ್ವಿ ನಾವು.
ಇನ್ನು ನೆಹರು ರಿಂಗ್ ರೋಡ್ಗೆ ನಮ್ಮ driving ಹೇಗಿತ್ತು ಅಂತ ಹೇಳಿದ್ರೆ ಮಹಾನ್ ಅದ್ಭುತವಾಗಿತ್ತು. ಈ ರಿಂಗ್ ರೋಡು ಬಹಳ ವಿಶೇಷವಾದದ್ದು.
ಮೊದಲು ಇದನ್ನು ಹೈದರಾಬಾದ್ ಔಟರ್ ರಿಂಗ್ ರೋಡ್ ಅಂತ ಕರೀತಾಯಿದ್ರು. ಆನಂತರ ಇದಕ್ಕೆ ನೆಹರು ಔಟರ್ ರಿಂಗ್ ರೋಡ್ ಅಂತ ಹೆಸರಿಟ್ಟರು. ನೂರ ಐವತ್ತೆಂಟು ಕಿಲೋಮೀಟರ್ ಉದ್ದ ಇದೆ. ಜೊತೆಗೆ ಇದಕ್ಕೆ ಸುಮಾರು ಇದನ್ನು ಸ್ಪೀಡ್ ಲಿಮಿಟ್ನ ಮೊದಲು ನೂರು ಕಿಲೋಮೀಟ್ರ್ ಪ ಪ್ರತಿ ಗಂಟೆಗೆ ಅಂತ ನಿಗದಿಪಡಿಸಿದರು. ಆನಂತರ ಇದನ್ನು ನೂರಿಪ್ಪತ್ತು ಕಿಲೋಮೀಟರ್ಗೆ ಇದು ಈ ಸ್ಪೀಡನ್ನು ನಿಗದಿಪಡಿಸಿದ್ದಾರೆ. ಈ ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇ ನಲವತ್ತ್ನಾಲ್ಕು, ಅರವತ್ತೈದು, ನೂರ ಅರವತ್ತೊಂದು, ಏಳ್ನೂರ ಅರವತ್ತೈದು, ನೂರ ಅರವತ್ತ್ಮೂರು ಇವೆಲ್ಲ ಇದನ್ನು ಕನೆಕ್ಟ್ ಮಾಡುತ್ತೆ. ಈ ರಾಷ್ಟ್ರೀಯ ಹೆದ್ದಾರಿ ವಿಶೇಷ ಅಂದರೆ ಸುಮಾರು ಇಪ್ಪತ್ತು ಎಕ್ಸಿಟ್ ಪಾಯಿಂಟ್ಗಳಿದೆ. ಸುಲಭವಾಗಿ ನಾವು ನಮ್ಮ ಹೋಗಬೇಕಾದಂಥ ರಾಷ್ಟ್ರೀಯ ಹೆದ್ದಾರಿನ ಆಯ್ಕೆ ಮಾಡಿಕೊಂಡು ಇಲ್ಲಿಂದ ಎಕ್ಸಿಟ್ ಆಗ್ಬೋದು. ನಮ್ಮ ಕಾರು ಸಹಿತ ಇನ್ನು ಇದರಂತೆ ಸುಮಾರು ನೂರು ಕಿಲೋಮೀಟ್ರನ್ನ ಗಿಂತ ಜಾಸ್ತಿ ವೇಗದಲ್ಲಿ ತಾನು ತಲುಪಬೇಕಾದಂಥ ಗುರಿಯತ್ತ ಹೊರಟಿತ್ತು. ನಮ್ಮ ಗುರಿ ಎಕ್ಸಿಟ್ ಪಾಯಿಂಟ್ ನಂಬರ್ ಆರು, ಅದು ನಾಗ್ಪುರ ಸಂಪರ್ಕಿಸಿದಂಥ ಇದು. ಆ ಅದು ನಿಜಾಮಬಾದ್ ಕಡೆ ಹೋಗಿ ನಾಗ್ಪುರ ಹೋಗಬೇಕಿತ್ತು. ಅಲ್ಲಿಗೆ ನಾವು ತೆರಳುತ್ತಾ ಇದ್ವಿ. ರಾಷ್ಟ್ರೀಯ ಹೆದ್ದಾರಿ ಎಕ್ಸಿಟ್ ಆದಮೇಲೆ ಸ್ವಲ್ಪ ವಿಶ್ರಾಂತಿಗಾಗಿ ಹೊರಗಡೆ ವರ್ತುಲದಲ್ಲಿದ್ದ ಒಂದು ಹೋಟೆಲ್ನಲ್ಲಿ ನಿಲ್ಲಿಸಿ ಸ್ವಲ್ಪ ವಿಶ್ರಾಂತಿ ಪಡೆದು ಟೀ ಅದನ್ನು ಸ್ವೀಕರಿಸಿ ನಮ್ಮ ಯಾತ್ರೆಯನ್ನು ಮುಂದುವರಿಸ್ಕೊಂಡು ಹೊರಟ್ವಿ. ಈ ದಿನದ ಅಂತಿಮ ಘಟ್ಟದ ಪಯಣಕ್ಕೆ ನಾವು ಸಿದ್ಧರಾದ್ವಿ. ಈ ಮುಂದಿನ ಪಯಣ ನಾವು ಹೋಗಬೇಕಾಗಿದ್ದು ನಿಜಾಮಬಾದ್ ದಾಟಿ ಹೋಗಬೇಕಿತ್ತು, ಆರ್ಮೋರ್ ಅನ್ನೋ ಸ್ಥಳಕ್ಕೆ. ಆದರೆ ಹೇಗಿದೆ ಅನ್ನೋ ಒಂದು ಚಾನ್ಸ್ ತಗೊಳ್ತಾ ಯಾವುದಕ್ಕೂ ಬೇಡ ಅಂತ ಹೇಳಿ ನಿಜಾಮಾಬಾದಲ್ಲೇ ಉಳ್ಕೊಳ್ಬೇಕು ಅಂತ ಹೇಳಿ ಈ ಪಯಣದ ಸಮಯದಲ್ಲೇ ಒಂದು ಹೋಟೆಲ್ನ ಬುಕ್ ಮಾಡಿಕೊಂಡ್ವಿ ನಿಜಾಮಾಬಾದಲ್ಲಿ. ಅದು ಟಿ ಆರ್ ಪಿ ಬ್ಲಿಸ್ ಅನ್ನೋ ಹೋಟೆಲ್ಲು. ಆ ಒಂದು ಜಾಗಕ್ಕೆ ನಮ್ಮ ಪಯಣ ಶುರುವಾಗಿತ್ತು. ಅಷ್ಟೊತ್ತಿಗೆ ಕತ್ಲಾಗೋದಕ್ಕೆ ಶುರುವಾಗಿತ್ತು. ದಾರಿಯುದ್ದಕ್ಕೂ ಪೆಟ್ರೋಲ್ ಬಂಕ್ಗಳು ಅಲ್ಲೊಂದು ಇಲ್ಲೊಂದು ಮಾತ್ರ ಸಿಗ್ತಾಯಿತ್ತು. ಹಾಗಾಗಿ ರೀಫ್ಯೂಲಿಂಗ್ ಮಾಡಿಕೊಂಡ್ವಿ. ಹೋಗ್ತಾ ಹೋಗ್ತಾ ದಾರಿ ಸವಿತಾ ಇತ್ತು. ಕೆಲವು ಕಡೆ ರಸ್ತೆ ರಿಪೇರಿ ಆಗ್ತಾಯಿದೆ, ಕೆಲವು ಕಡೆ ಡಿವಿಯೇಷನ್ ಮಾಡಿದ್ದಾರೆ, ಸರಿಯಾದ ರೀತಿ ಮಾಹಿತಿ ಫಲಕ ಇಲ್ಲ. ಇವುಗಳನ್ನೆಲ್ಲ ನಿವಾರಿಸ್ಕೊಂಡು ಹೋಗ್ತಾ ಹೋಗ್ತಾ ನಾವು ನಿಜಾಮಬಾದ್ ಕಡೆಗೆ ತೆರಳ್ತಾ ಇದ್ವಿ. ಹೋಗ್ತಾ ಹೋಗ್ತಾ ಸುಮಾರು ದೂರ, ಸುಮಾರು ಮೂರು ಗಂಟೆ ಅಂತ ಅಂದ್ಕೊಂಡಿದ್ದು ಅದಕ್ಕೂ ಹೆಚ್ಚು ಸಮಯ ತಗೊಳ್ತು. ಯಾಕೆಂದರೆ ದ ಅತಿ ಭಾರವಾದ ಟ್ರಕ್ಕುಗಳು, ವಾಹನಗಳು ಅಡ್ಡಾದಿಡ್ಡಿ ಚಲಿಸ್ತಾ ಇದ್ವು. ಹಾಗಾಗಿ ಸ್ವಲ್ಪ ಪ ಪಯಣದಲ್ಲಿ ವಿಳಂಬ ಆಗಿ ನಮ್ಮ ಪಯಣ ಸಾಗ್ತಾಯಿತ್ತು. ನಮ್ಮ ಕಾರು ಸಹಿತ ಯಾವುದೇ ಅಡೆತಡೆಗಳನ್ನ ನೋಡಿ ಬೆಚ್ಚದೆ ಆರಾಮವಾಗಿ ತನ್ನ ಪಯಣ ಮುಂದುವರಿಸ್ತಾ ಇತ್ತು. ಹಾಗೆ ಮುಂದುವರೆದು ಮುಂದುವರೆದು ರಸ್ತೆಗಳಲ್ಲಿ ಸಿಗುವಂಥ ವಿಶೇಷಗಳನ್ನ ನೋಡ್ತಾ ನಮ್ಮ ಪಯಣ ಸಾಗಿ ಸಾಗಿ ಕೊನೆಗೆ ನಿಜಾಮಾಬಾದ್ನ ಹತ್ರ ಬಂದು ತಲುಪ್ಕೊಂತು. ನಿಜಾಮಾಬಾದು ತುಂಬ ಅದ್ಭುತವಾದಂಥ ಊರು. ಈ ಊರಿನ ಬಗ್ಗೆ ನಂತರ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ನಮ್ಮ ಡೆಸ್ಟಿನೇಷನ್ ಬಂತು. ಅಲ್ಲಿ ನಮ್ಮ ಸರಕುಗಳನ್ನೆಲ್ಲ ಇಳಿಸ್ಕೊಂಡು ಹೋಟೆಲ್ನ ಹತ್ರ ಧಾವಿಸಿದ್ವಿ. ಅಲ್ಲಿ ನಮ್ಮ ಲಗೇಜ್ಗಳನ್ನ ಇಳಿಸ್ಕೊಂಡು ಹೋಟೆಲ್ನ ಹತ್ರ ಪ್ರಯಾಣ ಬೆಳೆಸಿದ್ವಿ. ಈ ಒಂದು ಹೋಟೆಲ್ಲು ಒಂದು ಉಳ್ಕೊಳ್ಳೋದಕ್ಕೆ ಯೋಗ್ಯವಾದಂಥ ಹೋಟೆಲ್ಲು. ಈ ಹೋಟೆಲ್ ಬಗ್ಗೆಯೂ ಸಹಿತ ನಿಮಗೆ ತಿಳಿಸ್ಕೊಡ್ತೀನಿ ಮುಂದಿನ ಇದರಲ್ಲಿ. ಬನ್ನಿ, ನಮ್ಮ ಪಯಣ ಹೇಗಿತ್ತು ನೋಡೋಣಂತೆ. ಹಾಗೆ ಇದು ನಮ್ಮ ರಸ್ತೆಯಲ್ಲಿನ ಹೈದರಾಬಾದ್ನಿಂದ ನಿಜಾಮಾಬಾದ್ ಕಡೆಗೆ ಹೋಗಬೇಕಾದ್ರೆ ಕಂಡಂಥ ನೋಟಗಳು. ಅಲ್ಲ, ನಿಮ್ಮ ನೋ ಮೊದಲು ಮೊದಲು ವಿರಳವಾಗಿದ್ದಂಥ ಒಂದು ವಾಹನ ಚ ವಾಹನಗಳ ಸಂಖ್ಯೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಹೋಯಿತು. ಆದ್ರೂ ಸಹಿತ ಡ್ರೈವ್ ಮಾಡಬೇಕಾದ್ರೆ ಸಿಗುವಂಥ ಖುಷಿ ಅದು ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ತೀನಿ. ದಾರಿ ಉದ್ದಕ್ಕೂ ಈ ಔಟರ್ ರಿಂಗ್ ರೋಡು, ಅಲ್ಲಿಂದ ಸಿಕ್ಕಂಥ ಹಲವಾರು ಇದು ಸ್ವಚ್ಛವಾದಂಥ ರಾಷ್ಟ್ರೀಯ ಹೆದ್ದಾರಿ. ಕೆಲವೊಂದು ಕಡೆ ಆ ಕಡೆ ಈ ಕಡೆ ಅನ್ನೋದು ಬಿಟ್ಟರೆ ನಿಜವಾಗ್ಲೂ ಈ ಹೆದ್ದಾರಿ ತುಂಬ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ನಮ್ಮ ದೇಶದ ಹೆಮ್ಮೆ ಅಂತಂದರೆ ತಪ್ಪಾಗಲಾರ್ದು. ಹಾಗಾಗಿ ಇಲ್ಲಿನ ಒಂದು ಚಾಲನೆಯೇ ಹೊಸ ಅನುಭವ ಕೊಡ್ತಾ ಹೋಗುತ್ತೆ. ಮುಂದುವರೆದ ನಮ್ಮ ಪ್ರಯಾಣದಲ್ಲಿ ಹೋಟೆಲ್ನ ತಲುಪ್ಕೊಂಡ್ವಿ. ಅಲ್ಲಿ ನಮ್ಮ ಲಗೇಜೆಲ್ಲ ಇಟ್ಟು ರಿಫ್ರೆಶ್ ಆಗಿ, ಆಗಲೇ ಸಾಕಷ್ಟು ವೇಳೆ ಆಗಿತ್ತು. ಹೋಟೆಲ್ ತೆಗೆದಿರುತ್ತೋ ಇಲ್ವೋ ಅನ್ನೋ ಒಂದು ರೀತಿ ಆತಂಕ ಸಹಿತ ಇತ್ತು. ಹೊರಗಡೆ ನಮಗೆ ಒಂದು ಆಟೋ ನಮಗೆ ಸಿಕ್ತು. ಅವ್ರ ಹೆಸರು ಗೊತ್ತಿಲ್ಲದೆ ಆಟೋ ಶಂಕರ ಅನ್ನೋಣ. ಅವ್ರನ್ನ ಕೋರ್ಕೊಂಡ್ವಿ, ಯಾವ್ದಾದ್ರು ಒಂದು ಒಳ್ಳೆ ವೆಜಿಟೇರಿಯನ್ ಹೋಟ್ಲಿಗೆ ಕರ್ಕೊಂಡೋಗಿ ಅಂತ. ಅವರು ಸಹಿತ ಪ್ರೀತಿಯಿಂದಲೇ ನಮ್ಮನ್ನು ಒಂದು ಹೋಟೆಲ್ ಕಡೆ ಕರ್ಕೊಂಡು ಹೊರಟರು. ವಾಪಸ್ ಬರಬೇಕಾದ್ರೂ ಸಹಿತ ನಮ್ಮನ್ನು ವಾಪಸ್ ಕರ್ಕೊಂಬರೋದಾಗಿ ಅವರು ನಮಗೆ ಆಶ್ವಾಸನೆ ಕೊಟ್ಟರು. ಅವರು ಕರ್ಕೊಂಡು ಹೋದ ಹೋಟೆಲ್ಲು ಮೀರಾಸ್ ಕಿಚನ್ ಅನ್ನೋ ಒಂದು ಹೋಟೆಲ್. ಬಹಳ ಆತ್ಮೀಯವಾದಂಥ ಸಿಬ್ಬಂದಿ. ಅಲ್ಲಿ ಕಿಚನ್ ಕ್ಲೋಸ್ ಆಗಿದ್ದರೂ ಸಹಿತ ನಮ್ಮನ್ನು ದೂರದಿಂದ ಬಂದವರು ಅನ್ನೋ ಕಾರಣಕ್ಕೆ ಮತ್ತೆ ಕಿಚನ್ನ ಓಪನ್ ಮಾಡಿ ನಮಗೆ ಆಹಾರನ ಕೊಟ್ಟರು. ಆಂಧ್ರದ ಮಸಾಲೆ ಭರಿತ ಪದಾರ್ಥಗಳು, ರೋಟಿ, ಚಪಾತಿ ಎಲ್ಲ ಸಹಿತ ನಮಗೆ ಬಹಳ ಖುಷಿ ಕೊಟ್ಟವು. ದಣಿದಿದ್ದ ದೇಹ ಚೆನ್ನಾಗಿ ಆಹಾರ ತಗೊಳ್ತು. ಜೊತೆಗೆ ಅಲ್ಲಿ ಹೋಟೆಲ್ ಆ್ಯಂಬಿಯನ್ಸು ಕೂಡ ತುಂಬ ಚೆನ್ನಾಗಿದೆ. ಅವರು ಸಂರಕ್ಷಿಸಿದಂಥ ಮರ, ಜೊತೆಗೆ ಹೋಟೆಲ್ನಲ್ಲಿ ಇಟ್ಟಿದ್ದಂಥ ವ್ಯವಸ್ಥಿತವಾದಂಥ ಕುರ್ಚಿಗಳು, ಆಗಲೇ ವೇಳೆ ಆಗಿದ್ದರಿಂದ ಎಲ್ಲ ಖಾಲಿಯಾಗಿತ್ತು. ಕಿಚನ್ಲಿದ್ದಂಥ ಆಹಾರ ಸಾಮಗ್ರಿಗಳು ನಮ್ಮನ್ನು ನೋಡಿ ನಗ್ತಾಯಿದ್ವು. ಇದೆಲ್ಲ ಪ್ರೀತಿಯ ಜೊತೆಗೆ ಅವ್ರನ್ನೆಲ್ಲರನ್ನೂ ನಾವು ವಿಶ್ವಾಸದಿಂದ ಪ್ರೀತಿಯಿಂದ ವಿಶ್ ಮಾಡಿ ಹೊರಗಡೆ ಹೊರಟ್ವಿ. ಬೆಳಿಗ್ಗೆ ಸಹಿತ ಬಂದು ಉಪಹಾರ ಸ್ವೀಕರಿಸಿ ಅಂತ ಆಹ್ವಾನ ಕೊಟ್ಟರು. ಹೊರಗಡೆ ಆಟೋ ಶಂಕರ ನಮ್ಮನ್ನು ಕಾಯ್ತಾ ಇದ್ದು ನಮ್ಮ ಹೋಟೆಲ್ಗೆ ಬಂದು ಸುರಕ್ಷಿತವಾಗಿ ತಲುಪಿಸಿದ್ರು. ಈ ಎಲ್ಲ ಸುಂದರ ನೆನಪಿನ ಜೊತೆ ಆ ದಿನ ಕಳೆದಿದ್ದೇ ಗೊತ್ತಾಗಿಲ್ಲ. ದಿನದ ಎಲ್ಲ ಸುಂದರ ನೆನಪಿನೊಂದಿಗೆ ನಿದ್ರಾದೇವಿಯ ಮಡಿಲಿಗೆ ಜಾರಿದ್ವಿ. ಹೀಗಿತ್ತು ನಮ್ಮ ಇಂದಿನ ಪ್ರವಾಸ. ನಿಮಗೆಲ್ಲ ಖುಷಿಯಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಮೈಸೂರು ಪೋಸ್ಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ.